ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರಿಗೂ ತುಂಬ ಸಂತೋಷ ತರುವ ನ್ಯೂಸನ್ನು ತಂದಿದ್ದೇನೆ. ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿಗೆ ಸಂಬಂಧಪಟ್ಟ ನ್ಯೂಸ್. ಇಂದು ನಮ್ಮ ಮನೆಗಳಲ್ಲೆಲ್ಲ ಉತ್ಸಾಹ ಸಂಭ್ರಮ ತರುವ ಗಣೇಶ ಹಬ್ಬದ ಸಂದರ್ಭ. ಸರ್ಕಾರ ಆಲ್ರೆಡಿ ಇಪ್ಪತ್ತೊಂದನೇ ಮತ್ತು ಇಪ್ಪತ್ತೆರಡನೇ ಕಂತು ರಿಲೀಸ್ ಮಾಡಿದ್ದು, ಗಣೇಶ ಹಬ್ಬದ ದಿನದಂದು ಸಂಜೆಯೊಳಗಾಗಿ ಪ್ರತಿಯೊಬ್ಬರ ಖಾತೆಗೆ ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ರು ಹಣ ಬರುವ ಸಾಧ್ಯತೆ ಇದೆ. ಏಕೆಂದರೆ ಇಪ್ಪತ್ತೊಂದನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಸಂಜೆ ನಾಲ್ಕು ಗಂಟೆಗೆ ಜಮಾ ಆಗುವ ಪ್ರಕ್ರಿಯೆ ಆರಂಭವಾಗಿತ್ತು. ಅದೇ ರೀತಿ ಇಂದು ಕೂಡ ಸಂಜೆಯೊಳಗಾಗಿ ಬರುವ ಸಾಧ್ಯತೆ ಇದೆ. ಯಾಕೆಂದರೆ ಇಂದು ಗಣೇಶ ಹಬ್ಬದ ಸಂದರ್ಭದಲ್ಲಿ ಮನೆ ಮನೆಗಳಿಗೆ ಗಣೇಶ ಬಂದಾಗ ಎಲ್ಲರೂ ಸಂತೋಷದಿಂದ ಹರ್ಷದಿಂದ ಹಬ್ಬ ಆಚರಿಸುತ್ತಾರೆ. ಅದಕ್ಕೆ ಸರ್ಕಾರ ಕೂಡ ಇಪ್ಪತ್ತೆರಡನೇ ಕಂತನ್ನು ಇಂದು ಸಂಜೆಯೊಳಗಾಗಿ ಬ್ಯಾಂಕ್ ಖಾತೆಗೆ ಬರುವ ರೀತಿ ಮಾಡುತ್ತದೆ ಎಂಬ ಮಾಹಿತಿ ಕೂಡ ದೊರೆತಿದೆ. ಬಂಧುಗಳೇ, ನಿಮ್ಮ ಹಕ್ಕು ನಿಮ್ಮ ಹತ್ತಿರ ಖಂಡಿತ ಬರುತ್ತದೆ. ಇಪ್ಪತ್ತೊಂದನೇ ಕಂತು ಆಲ್ರೆಡಿ ರಿಲೀಸ್ ಆಗಿದೆ. ಇಪ್ಪತ್ತೆರಡನೇ ಕಂತು ನಿಮಗೆ ಗಣೇಶ ಹಬ್ಬದ ಗಿಫ್ಟ್ ಆಗಿ ಬರುವ ಸಾಧ್ಯತೆ ಹೆಚ್ಚಿದೆ. ಒಂದು ವೇಳೆ ಸಂಜೆಯೊಳಗಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಂದಿಲ್ಲದೇ ಇದ್ದರೆ ಚಿಂತೆ ಬೇಡ, ಸ್ವಲ್ಪ ಸಮಯ ನೀಡಿ, batch-wise ಕ್ರೆಡಿಟ್ ಆಗುತ್ತದೆ. ಇವತ್ತಿನ ಈ ಸ್ಪೆಷಲ್ ನ್ಯೂಸ್ ಇದು. ಗಣೇಶ ಹಬ್ಬದ ಸಂದರ್ಭದಲ್ಲಿ ಶೀಘ್ರದಲ್ಲಿಯೇ ನಿಮಗೆ ಇಪ್ಪತ್ತೆರಡನೇ ಕಂತು ಬರುತ್ತದೆ. ಇದರಿಂದ ಮನೆ ಮನೆಗಳಲ್ಲಿ ಗಣೇಶ ಹಬ್ಬದ ಆಚರಣೆ ಸಂಭ್ರಮ ಹೆಚ್ಚಾಗುತ್ತದೆ. ಈ ಅಪ್ಡೇಟ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.